ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಅದೇ ರೀತಿ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನು ನಿಮ್ಮ ಮುಂದೆ ಬರಲು ಒಂದು ಕಾರಣವಿತ್ತು. ನಿನ್ನೆ ನಾನು ನಮ್ಮ ಮಾನ್ಯ ಶಾಸಕರಾದ UT ಖಾದರ್ರವರ 17 ವರ್ಷಗಳ ಸಾಧನೆಯ ಬಗ್ಗೆ ಕೆಲವು ಅವರು ಮಾಡಿದ ಸಾಧನೆಗಳನ್ನು ನಾನು ಒಂದು ಆರ್ಟಿಕಲ್ ಮಾಡಿ ಹಾಕಿದ್ದೆ. ಅದರಲ್ಲಿ ನಾನು ನಮ್ಮ ಕ್ಷೇತ್ರಕ್ಕೆ ಕೊಟ್ಟ ಕೊಡುಗೆ, ಅವರು ಮಾಡಿದ ಸೇವೆ, ನಮ್ಮ ಉಳ್ಳಾಲ ಕ್ಷೇತ್ರ ಇಡೀ ಏಷ್ಯಾದಲ್ಲೇ ಒಂದು ಹೆಸರು ಇರುವಂಥ ಕ್ಷೇತ್ರವಾಗಿದೆ. ಕಾರಣ 4 ಮೆಡಿಕಲ್ ಕಾಲೇಜುಗಳನ್ನು ಒಳಪಟ್ಟಂಥ ನಮ್ಮ ಕ್ಷೇತ್ರವಾಗಿದೆ. ಬಹುಶಃ ಅದು UT ಖಾದರ್ರವರ ಈ ಕ್ಷೇತ್ರದಿಂದ ಚುನಾಯಿಸಿ ಹೋದಂಥ ನಮ್ಮ ಜನಪ್ರತಿ ಆಗಿರುತ್ತಾರೆ. ಅವರು ನಂಬರ್ 1 ಶಾಸಕರು ಆಗಿ ಹೆಸರು ಪಡೆದಿದ್ದಾರೆ, ನಂಬರ್ 1 ಸಚಿವರಾಗಿ ಕೂಡ ಹೆಸರನ್ನು ಪಡ್ಕೊಂಡಿದ್ದಾರೆ ಮತ್ತು ನಂಬರ್ 1 ಸ್ಪೀಕರ್ ಆಗಿ ಕೂಡ ಈಗ ಅವರು ಹೆಸರನ್ನು ಗಳಿಸಿರುತ್ತಾರೆ. ಆದ ಕಾರಣ ನಾನು ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಈ ಕ್ಷೇತ್ರದ ಜನತೆಗೆ ನಮ್ಮ ಶಾಸಕರು ಕೊಟ್ಟಂಥ ಕೊಡುಗೆಗಳನ್ನು ಒಂದು ಆರ್ಟಿಕಲ್ ಮುಖಾಂತರ ನಾನು ಬರೆದು ಹಾಕಿದ್ದೆ. ಇದರಲ್ಲಿ ಯಾವುದೇ ತಪ್ಪು ಸಂದೇಶಗಳನ್ನು ನಾನು ಬರೆಯಲಿಲ್ಲ. ಅವರು ಮಾಡಿದಂಥ ಅಚ್ಚುಮೆಚ್ಚಾದ ಕೆಲಸ ಕಾರ್ಯಗಳನ್ನು ನಾನು ಮಾತ್ರ ಆ ಆರ್ಟಿಕಲ್ ಹಾಕಿದ್ದೆ. ಕಾರಣ, ಈ ಉಳ್ಳಾಲ ಕ್ಷೇತ್ರಕ್ಕೆ ನೀರಿನ ಅಭಾವವು ಯಾವಾಗಲೂ ಇದ್ದದ್ದು. ನಮ್ಮ ಶಾಸಕರು ಹರೇಕಳ ಪಾವೂರು ಎಂಬಲ್ಲಿ ಒಂದು ಡ್ಯಾಮನ್ನು ಮಾಡಿ ಅದರಿಂದ ಈ ನಮ್ಮ ಉಳ್ಳಾಲ ಮಂಗಳೂರು ವಿಧಾನಸಭಾ ಕ್ಷೇತ್ರಕ್ಕೆ 24 ಗಂಟೆ ನೀರು ಸಿಗುವಂತೆ ಪ್ರಯತ್ನಪಟ್ಟು ಆ ಕೆಲಸ ಕಾರ್ಯಗಳನ್ನು ಈಗ ಮುಗೀತಾ ಬಂದಿದೆ. ಆದ್ದರಿಂದ ಇದು ನಮ್ಮ ಜನತೆಗೆ ಕೊಟ್ಟಂಥ ಒಂದು ದೊಡ್ಡ ಕೊಡುಗೆ, ಅವರ ಸಾಧನೆಯಾಗಿರುತ್ತದೆ. ಮತ್ತು ಎರಡನೇದಾಗಿ, ನಮ್ಮ ಶಾಸಕರು ಈ ಉಳ್ಳಾಲ ಕ್ಷೇತ್ರಕ್ಕೆ ಸಾವಿರಾರು ಕೋಟಿ ರೂಪಾಯಿಗಳನ್ನು ಅನುದಾನವನ್ನು ತಂದು ಇಲ್ಲಿ ಕಾಮಗಾರಿಕೆ ಕೆಲಸಗಳನ್ನು ಮಾಡುತ್ತಾ ಇದ್ದಾರೆ. ಇದು ಎಲ್ಲರಿಗೂ ತಿಳಿದಿರುವ ವಿಚಾರ. ಮತ್ತು ಈ ಉಳ್ಳಾಲ ಕ್ಷೇತ್ರ ಎಂಬುದು ಯಾವುದೇ ಕಾರಣಕ್ಕೂ ಒಂದು ಕೋಮು ಗಲಾಟೆ ಆಗಲಿಲ್ಲ. ಕಾರಣ, ಒಂದು ಉತ್ತಮ ಶಾಸಕರು ಇಲ್ಲಿ ಇದ್ದ ಕಾರಣ ಎಲ್ಲ ಜಾತಿ ಧರ್ಮದವರನ್ನು ಪ್ರೀತಿಯಿಂದ ನೋಡಿಕೊಂಡು ಎಲ್ಲ ಪಕ್ಷದವರನ್ನು ಕೂಡ ಅವರೊಟ್ಟಿಗೆ ಬಂದು ಕೆಲಸ ಮಾಡಿಕೊಂಡು ಹೋಗುತ್ತಾರೆ. ಆದ್ದರಿಂದ ಇಲ್ಲಿ ಯಾವುದೇ ಒಂದು ಕಾರಣಕ್ಕೂ ಒಂದು ಕಮ್ಯುನಲ್ ಆಗಿ ಗಲಾಟೆ ಆಗಲಿಲ್ಲ. ಇದಕ್ಕೆ ಕಾರಣ ಅಲ್ಲಾವಿನ ದಯದಿಂದ UT Khader ಅವರು ಉತ್ತಮ ಶಾಸಕರಾಗಿ ಕೆಲಸ ಮಾಡಿರುವುದೇ ಕಾರಣ ಎಂದು ಹೇಳುತ್ತೇನೆ. ಕೆಲವು ರಾಜಕೀಯ ವ್ಯಕ್ತಿಗಳು ಇವರು ಮಾಡಿದ ಕೆಲಸ ಕಾರ್ಯಗಳನ್ನು ಸಹಿಸದೆ ಇವರು ಮಾಡಿದ ಕೆಲಸಗಳನ್ನು ನಾವು ಜನರು ಶ್ಲಾಘನೆ ಮಾಡುವಾಗ ಅದಕ್ಕೆ ವಿರುದ್ಧವಾಗಿ ಅವರನ್ನು ಏನೆಲ್ಲ ಬರೆದು ಗೀಚುತ್ತಾ ಇದ್ದಾರೆ. ಬಹುಶಃ ಯಾರು ಎಷ್ಟು ಗೀಚಿದರೂ ದೇವರ ಹೊರ ಹಣೆ ಬರಹದಲ್ಲಿ ಬರೆದಿಟ್ಟಂಥ ಬರಹವನ್ನು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಅವರು ಮುಂದಿನ ದಿನಗಳಲ್ಲಿ ಇಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಮಾತ್ರ ಅಲ್ಲ, ದೇಶಕ್ಕೆ ಮಾದರಿಯಾದಂಥ ಒಂದು ಶಾಸಕರಾಗಿರುತ್ತಾರೆ. ಆದ್ದರಿಂದ ಆ ಭಗವಂತನು ಅವರಿಗೆ ಮುಂದಿನ ದಿನಗಳಲ್ಲಿ ಎಷ್ಟು ಜನರು ಅಸೂಯೆ ಪಡುತ್ತಾರೋ ಇನ್ನೂ ಜಾಸ್ತಿ ಅಸೂಯೆ ಪಡುವಂತಾಗಲು ಆ ಭಗವಂತನು ಅವರಿಗೆ ಈ ರಾಜ್ಯದ ಒಂದು ಮುಖ್ಯಮಂತ್ರಿ ಸ್ಥಾನವನ್ನು ಕೂಡ ಅಲಂಕರಿಸಲು ಆ ಭಗವಂತನು ಎತ್ತಿಸಿಕೊಡಲಿ ಎಂದು ನಾನು ಆ ಭಗವಂತನಲ್ಲಿ ದುವಾ ಮಾಡುತ್ತಾ ಇದ್ದೇನೆ. ಇವತ್ತು ನನ್ನ ಒಂದು ಆರ್ಟಿಕಲನ್ನು ನೋಡಿ ಬಂಧುತ್ವ ಚಾರಿಟಬಲ್ ಟ್ರಸ್ಟ್ನಲ್ಲಿ ಬಡವರಿಗೆ ಮನೆ ಮಾಡಿಕೊಡುತ್ತೇವೆ, ಆಸ್ಪತ್ರೆ ಬಿಲ್ಲನ್ನು ಕಟ್ಟುತ್ತೇವೆ ಮತ್ತು ಶಾಲೆಯ ಫೀಸನ್ನು ಕಟ್ಟುತ್ತೇವೆ ಎಂಬ ಇಂಥ ಫೇಕ್ ಬರಹಗಳನ್ನು ಬರೆದು ನನ್ನ ವಿಸಿಟಿಂಗ್ ಕಾರ್ಡ್ನಲ್ಲಿ ಕಾರ್ಡನ್ನು ಆ್ಯಡ್ ಮಾಡಿ ಅದನ್ನು ಜನರಿಗೆ ಒಂದು ಹಂಚುವ ಕೆಲಸವನ್ನು ಈ ಕಿಡಿಕೇಡಿಗಳು ಮಾಡಿದ್ದಾರೆ. ನಾನು ಮೊದಲನೇದಾಗಿ ಅವರಿಗೆ ಅಲ್ಲಾಹನ ಹತ್ರ ದುವಾ ಮಾಡ್ತಾ ಇದ್ದೇನೆ. ಬರುವ ಪವಿತ್ರವಾದ ರಂಜಾನ್ ತಿಂಗಳಾದ್ದರಿಂದ ಆ ಭಗವಂತನು ಇಂತಹ ಕಿಡಿಕೇಡಿಗಳಿಗೆ ಒಂದು ಉತ್ತಮವಾದ ಯೋಚನೆಗಳನ್ನು ಕೊಟ್ಟು ಅವರಿಗೆ ಹಿದಾಯತನ್ನು ಕೊಡಲಿ, ಅವರು ಇನ್ನಾದರೂ ಸರಿದಾರಿಗೆ ಬರುವಂತೆ ಅಲ್ಲಾಹು ಅವರನ್ನು ಮಾಡಲಿ ಎಂದು ಆ ಭಗವಂತನಲ್ಲಿ ನಾನು ಮಗದೊಮ್ಮೆ ದುವಾ ಮಾಡುತ್ತೇನೆ. ಮತ್ತು ಯಾರು ಈ ಕೆಲಸಗಳನ್ನು ಮಾಡಿದ್ದಾರೆ ಅವರಿಂದಾಗಿ ನಾನೊಂದು 2000 ಜನರ ಫೋನನ್ನು ಪಿಕ್ ಮಾಡಿದ್ದೇನೆ, ಅಟೆಂಡ್ ಮಾಡಿ ಆ ಜನರಲ್ಲಿ ವಿಷಯಗಳ ಬಗ್ಗೆ ಹೇಳಿದ್ದೇನೆ. ಫೇಕ್ ನ್ಯೂಸ್ಗಳು ಹಾಕಿದ್ದಾರೆ, ದಯವಿಟ್ಟು ಇಂತಹ ಇದು ಆ್ಯಡನ್ನು ನಾವು ಹಾಕಲಿಲ್ಲ. ನಮ್ಮ Bandhutwa Charitable trust Thokkottu ಎಂಬ ಪ್ರದೇಶದಲ್ಲಿ ಗ್ರೀನ್ ಸಿಟಿಯ 1ನೇ ಮಹಡಿಯಲ್ಲಿ ನಮ್ಮ ಆಫೀಸ್ ಇದೆ. ನಾವು ಸಾಮಾಜಿಕ ಕೆಲಸ ಕಾರ್ಯಗಳನ್ನು ಹಲವಾರು ವರ್ಷಗಳಿಂದ ಮಾಡುತ್ತಾ ಬಂದಿದ್ದೇವೆ. ಆದರೆ ಯಾವುದೇ ಒಂದು ಹ್ಯಾಡ್ ಹಾಕಿ ಯಾರಿಗೂ ಇಂಥ ಕೆಲಸಗಳನ್ನು ಮಾಡಿಕೊಡ್ತೇವೆ ಅಂತ ನಾವು ಹೇಳಿಲ್ಲ. ನಮ್ಮಿಂದ ಆಗುವ ಕೆಲಸಗಳನ್ನು ಆ ಭಗವಂತನ ದಯದಿಂದ ನಾವು ಮಾಡುತ್ತಾ ಬಂದಿದ್ದೇವೆ. ಮತ್ತು ನಮ್ಮ ಶಾಸಕರು ಈ ನಮಗೆಲ್ಲರಿಗೂ ಅವರೊಂದು ಮಾದರಿಯಾಗಿದ್ದಾರೆ. ಅವರು ಒಂದು ಉತ್ತಮ ಶಾಸಕರು ಮಾತ್ರವಲ್ಲ, ಈ ಕ್ಷೇತ್ರದ ಎಲ್ಲ ಜನರ ಕಷ್ಟಕ್ಕೆ ಅವರು ಸಿಗುವಂಥ ಒಂದು ಶಾಸಕರಾಗಿದ್ದಾರೆ. ಇವತ್ತು ನಮ್ಮ ಈ ಒಂದು ಚಾರಿಟಿಯ ಬಗ್ಗೆ ಕಿಡಿಗೇಡಿಗಳು ಯಾರು ಬರೆದಿದ್ದಾರೆ ಅವರು ಕೂಡ ಶಾಸಕರೊಟ್ಟಿಗೆ ಹೋಗಿ ಅವರ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬರುವಂಥವರೇ ಆಗಿರುತ್ತಾರೆ. ಆದ್ದರಿಂದ ಇಂಥ ಕೆಲಸ ಕಾರ್ಯಗಳನ್ನು ಮಾಡುವ ನಿಮಗೆ ನನ್ನದೊಂದು ಕಿವಿ ಮಾತು. ನಾನು ಮಾಡಿದ ಕೆಲಸ ನನ್ನ ಭಗವಂತನಿಗೆ ಮಾತ್ರ ತಿಳಿದಿರುತ್ತದೆ. ಆದ್ದರಿಂದ ನಾನು ಯಾವ ಕೆಲಸ ಮಾಡುತ್ತೇನೆ ಅದು ನಾನು ಅಲ್ಲಾಹನ ಪ್ರೀತಿಗೋಸ್ಕರ ಮಾಡುತ್ತಾ ಇದ್ದೇನೆ. ನಾನು ಮಾಡುವ ಕೆಲಸದಲ್ಲಿ ನಾನು ತೀರಿ ಹೋದ ಮೇಲೆ ಆ ಭಗವಂತನು ಆ ಕೆಲಸಗಳನ್ನು ಇಷ್ಟಪಟ್ಟರೆ ನನಗೆ ಅಲ್ಲಿ ಒಳಿತನ್ನು ಮಾಡಲಿ ಎಂಬ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಾನು ಮಾಡಿದ್ದೇನೆ. ನಾನು ಮಾಡುವ ಕೆಲಸಕ್ಕೆ ನನಗೆ ಯಾರೆಲ್ಲ ದಾನಿಗಳು ಸಹಕಾರವನ್ನು ನನ್ನನ್ನು ತಿಳಿದು ಸಹಕಾರ ಮಾಡಿರುತ್ತಾರೆ ಅವರಿಗೂ ಕೂಡ ಆ ಅಲ್ಲಾಹು ಅವರಿಗೆ ದೀರ್ಘಾಯುಸ್ಸು ಮತ್ತು ಸಂಪತ್ತನ್ನು ನೀಡಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ನಮ್ಮಂಥ ಸಾಮಾಜಿಕ ಕಾರ್ಯಕರ್ತರಿಗೆ ಸಹಾಯವನ್ನು ಮಾಡಲು ಅವರಿಗೆ ಆ ಭಗವಂತನು ಎತ್ತಿಸಿಕೊಡಲಿ ಎಂದು ನಾನು ಈ ಮೂಲಕ ಅಲ್ಲಾಹನಲ್ಲಿ ದುವಾ ಮಾಡುತ್ತೇನೆ. ಮತ್ತು ಇವತ್ತು ಯಾರೇ ಒಬ್ಬರು ಒಳ್ಳೆಯ ಕೆಲಸಗಳನ್ನು ಮಾಡುವಾಗ ಅವರಿಗೆ ವಿರುದ್ಧವಾಗಿ ಮಾತಾಡುವವರು ಜಾಸ್ತಿ ಇರುತ್ತಾರೆ. ಆದರೆ ನಾನು ಯಾವ ವಿಷಯಕ್ಕೂ ತಲೆ ಕೆಡಿಸಿಕೊಳ್ಳುವುದಿಲ್ಲ. ನಿಮಗೆ ಒಂದು ಉದಾಹರಣೆಯಾಗಿ ಹೇಳ್ತಾ ಇದ್ದೇನೆ. ಒಂದು ಮಾವಿನ ಮರದಲ್ಲಿ ಸಿಹಿಯಾದ ಹಣ್ಣಿದ್ದರೆ ಅದಕ್ಕೆ ಜನರು ಕಲ್ಲು ಹಾಕ್ತಾರೆ, ಹೊಡೆಯುತ್ತಾ ಇರ್ತಾರೆ. ಯಾಕೆ ಅಂದರೆ ಆ ಹಣ್ಣಿಗೋಸ್ಕರ ಅವರು ಕಲ್ಲು ಹೊಡೆಯುತ್ತಾರೆ. ಅದೇ ಒಂದು ಹಣ್ಣು ಇಲ್ಲದ ಒಂದು ಮರಕ್ಕೆ ಯಾರೂ ಕಲ್ಲು ಹೊಡೆಯುವುದಿಲ್ಲ. ಕಾರಣ ಇಷ್ಟೇ, ನೀವು ತಿಳಿದುಕೊಳ್ಳಿ, ಯಾರು ನಮ್ಮ ಬಗ್ಗೆ ಅಪಪ್ರಚಾರ ಮಾಡುತ್ತಾರೆ ಅವರಿಗೆ ಗೊತ್ತಿರುತ್ತದೆ ಇದು ಒಂದು ಸಾಮಾಜಿಕವಾಗಿ ಕೆಲಸ ಮಾಡುವ ವ್ಯಕ್ತಿ, ಇವನ ಕೆಲಸ ಕಾರ್ಯಗಳನ್ನು ನೋಡಿ ನಮಗೆ ಅರಗಿಸ್ಲಿಕ್ಕೆ ಆಗುವುದಿಲ್ಲ. ಆದ ಕಾರಣ ಈ ಥರ ಈ ಬರಹಗಳನ್ನು ಮಾಡಿ ನಮ್ಮನ್ನು ಇನ್ನು ಮುಂದೆ ಕೂಡ ಜನರಿಗೆ ಪರಿಚಯ ಮಾಡುವಂತೆ ಮಾಡುವ ಕೆಲಸಗಳನ್ನು ಮಾಡಿರುತ್ತಾರೆ. ನಾನು ನಿಮಗೆ ಧನ್ಯವಾದವನ್ನು ಹೇಳುತ್ತೇನೆ. ಮುಂದಿನ ದಿನಗಳಲ್ಲಿ ನೀವು ಇಂಥ ಕೆಲಸಗಳನ್ನು ಜಾಸ್ತಿಯಾಗಿ ಮಾಡಿಕೊಂಡು ಹೋಗಿ. ನಾನು ನನ್ನ ಕೆಲಸಗಳನ್ನು, ನಾನು ಬಡವರ ಕಣ್ಣೀರೊರೆಸುವ ಕೆಲಸಗಳನ್ನು ನಾನು ಕೂಡ ಮಾಡುತ್ತಾ ಹೋಗ್ತೇನೆ. ನಿಮ್ಮ ಬರಹ ಮೇಲಾಗ್ತದ ಅಥವಾ ನಾನು ಮಾಡಿದ ಸಾಮಾಜಿಕ ಸೇವೆ ಜನರ ಒರೆಸುವ ಕಣ್ಣೀರು ಮೇಲಾಗ್ತದೆ ಅಂತ ಆ ಭಗವಂತನು ತೀರ್ಮಾನಿಸಲಿ. ನಾನು ಮಗದೊಮ್ಮೆ ನಿಮ್ಮಲ್ಲಿ ಹೇಳುತ್ತೇನೆ, ಒಂದು ನಿಮಗೆ ಸ್ಪಷ್ಟೀಕರಣ ಕೊಡುವುದಂದರೆ, ಮೊನ್ನೆ ನಾ ಹಾಕಿದ ಹ್ಯಾಡು ನಾವು ಹಾಕಿದ ಹ್ಯಾಡಲ್ಲ, ಯಾರೋ ಕಿಡಿಗೇಡಿಗಳು ಹಾಕಿದ್ದಾರೆ. ಆದ್ದರಿಂದ ಅದಕ್ಕೆ ಯಾರೂ ಕಿವಿಗೊಡದೆ ನೀವು ಫೋನ್ ಮಾಡಬೇಡಿ, ಯಾಕೆಂದರೆ ನಾವು ಅಂಥ ಹ್ಯಾಡುಗಳನ್ನು ಹಾಕಲಿಲ್ಲ. ಇಷ್ಟರ ತನಕ ನನಗೊಂದು 2000 ಕಾಲ್ ಬಂದಿದೆ, ಎಲ್ಲರಿಗೂ ಅಟೆಂಡ್ ಮಾಡಿ ವಿಷಯಗಳನ್ನು ನಾನು ಸವಿಸ್ತಾರವಾಗಿ ಹೇಳಿದ್ದೇನೆ. ಆದ್ದರಿಂದ ಇಂಥ ಪೋಸ್ಟ್ಗಳು ಇನ್ನು ಮುಂದೆ ಬರ್ಬೋದು, ಯಾವುದಕ್ಕೂ ನೀವು ಕಿವಿ ಕೊಡಬೇಡಿ ಎಂದು ಹೇಳುತ್ತಾ ನಾನು ನನ್ನ ಮಾತಿಗೆ ವಿರಾಮ ಹಾಕ್ತೇನೆ. ಅದರೊಟ್ಟಿಗೆ ನಮ್ಮ ಈ Bandhutwa Charitable trust ಇದರಲ್ಲಿ ನಮ್ಮ ಒಂದು ಆಫೀಸನ್ನು ನಾವು ಮಾಡಿದ್ದೇವೆ, ಅದನ್ನು ಕೂಡ ನಿಮಗೆ ನಾವು ತೋರಿಸ್ತಾ ಹೋಗ್ತಾ ಇದ್ದೇವೆ. ಇದು ಈ ಆಫೀಸಲ್ಲಿ ನನಗೆ ನಾವು ಮಾಡಿದ ಸೇವೆಗೆ ಕೊಟ್ಟಂಥ ಒಂದು ಯಾವುದಾದರೂ ಜನರು ನಮ್ಮನ್ನು ಗುರುತಿಸಿದಂಥ ಒಂದು ಇದು ನಿಮ್ಮ ಎದುರುಗಡೆ ಇದೆ. ಬಹುಶಃ ಇದರಲ್ಲಿ ನನಗೆ ಜನರು ನನ್ನನ್ನು ಗುರುತಿಸಿರುತ್ತಾರೆ. ಅದು ಅಲ್ಲದೆ ಇದು ಕೂಡ ನಾನು ಹಲವಾರು ಸಂಘ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ದರಿಂದ ನನಗೆ ಆ ಸಂಘ ಸಂಸ್ಥೆಯ ಇದ್ದಂಥ ಆದೇಶ ಪತ್ರಗಳು, ನನಗೆ ಸಿಕ್ಕಿದಂಥ ಸನ್ಮಾನ ಪ್ರಶಸ್ತಿಗಳನ್ನು ಕೂಡ ತಾವು ಕಾಣ್ತಾ ಇದ್ದೀರಿ. ಇಲ್ಲಿ ಇದರಲ್ಲಿ ನಾರಾಯಣ ಗುರು ಇದ್ದಾರೆ. ಅದೇ ರೀತಿ ಈ ಮುಸ್ಲಿಂ ಧಾರ್ಮಿಕ ಪಂಡಿತರ ಫೋಟೋಸ್ ಇದೆ. ಅದೇ ರೀತಿ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿದವರ ಎಲ್ಲ ಚರಿತ್ರೆಯೂ ಇದೆ. ಉಳ್ಳಾಲ ಕ್ಷೇತ್ರದ, ನಮ್ಮ ಉಳ್ಳಾಲ ಕ್ಷೇತ್ರದಿಂದ 1957ರಿಂದ ಯಾರು MLA ಆಗಿದ್ದಾರೆ ಅವರೆಲ್ಲ ಹಿಸ್ಟ್ರಿಯನ್ನು, ಫೋಟೋಸನ್ನು ಕೂಡ ನಾವು ಹಾಕಿದ್ದೇವೆ. ಮತ್ತು ಈಗಿನ ನಮ್ಮ ಶಾಸಕರಾದಂಥ UT Khader ಅವರು 17 ವರ್ಷಗಳು ನಮ್ಮ ಈ ಉಳ್ಳಾಲ ಕ್ಷೇತ್ರವನ್ನು ಪ್ರತಿನಿಧಿಸಿ ನಮ್ಮ ಉಳ್ಳಾಲ ಕ್ಷೇತ್ರದ ಜನತೆಗೆ ಅವರು ಮಾಡಿದಂಥ ಕೆಲಸ ಕಾರ್ಯಗಳು, ಅವರು ಕೊಟ್ಟಂಥ ಕೊಡುಗೆ ಇನ್ನು ಹುಟ್ಟಿ ಬಂದ ಮಗು ಕೂಡ ಅದನ್ನು ಮರೆಯಲಿಕ್ಕಿಲ್ಲ. UT Khader ಅವರು ಮಾಡಿದ ಸಾಧನೆ ಇನ್ನೂ ಕೂಡ ನಾನು ಬರೆಯುತ್ತೇನೆ ಆರ್ಟಿಕಲ್. ನನ್ನನ್ನು ಏನು ಬೇಕಾದರೂ ನೀವು ಗೀಚಿ, ನಾನು ಬರೀತಾ ಹೋಗ್ತೇನೆ ಎಂಬುದನ್ನು ಈ ಮೂಲಕ ನಿಮಗೆ ಹೇಳ್ತಾ ಇದ್ದೇನೆ. ಇನ್ನು ನಮ್ಮದು ಇದೊಂದು ಸೇವಾ ಕೇಂದ್ರ ಅಂತೀವಿ. ಇಲ್ಲಿ ನಾವೊಂದು ಜನರಿಗೆ ಬೇಕಾದಂಥ ಸ್ಕಾಲರ್ಶಿಪ್ಪು ಅಥವಾ ಯಾವುದೇ ಒಂದು ಸರ್ಕಾರಿ ಡಾಕ್ಯುಮೆಂಟ್ ಏನಿದ್ದರೆ ಇದನ್ನು ಮಾಡಿ ಕೊಡಲಿಕ್ಕೋಸ್ಕರ ಇದೊಂದು ಸೇವಾ ಕೇಂದ್ರ ಮಾಡಿದ್ದೇವೆ. ಇಲ್ಲಿ ನಾವು ಈ ಸೇವಾ ಕೇಂದ್ರದಲ್ಲಿ ಕೂಡ ನಾವು ಒಂದು ಕೆಲಸಕ್ಕೆ ಒಬ್ಬರನ್ನು ಇಟ್ಟುಕೊಂಡು ಇಲ್ಲಿ ಕೆಲಸ ಮಾಡಲು ನಾವು ತೀರ್ಮಾನ ಮಾಡಿದ್ದೇವೆ. ನೋಡಿ, ಇಲ್ಲಿ ಒಂದು ಮಸೀದಿ ಇದೆ, ಇಲ್ಲಿ ಒಂದು ದೇವಸ್ಥಾನ ಉಂಟು, ಇಲ್ಲಿ ಒಂದು ಚರ್ಚ್ ಇದೆ. ಅದೇ ರೀತಿ ಇಲ್ಲಿ ಜಾತ್ಯತೀತ ಮನೋಭಾವವುಳ್ಳವಂಥ ವಾಜಪೇಯಿಯವರು ಕೂಡ ಇದ್ದಾರೆ, ನಮ್ಮ ದೇವೇಗೌಡರು ಇದ್ದಾರೆ, ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಅವರಿದ್ದಾರೆ, ಮದರ್ ತೆರೇಸಾ ಇದ್ದಾರೆ ಇಲ್ಲಿ.
ಇಂದಿರಾ ಗಾಂಧಿ ಅವರು ಇದ್ದಾರೆ. ಮತ್ತು ನಮ್ಮ ಧಾರ್ಮಿಕ ಗುರುಗಳಾದ ಸುಲ್ತಾನುಲ್ ಉಲಮಾ AP Abubakar Musli ಅವರು ಇದ್ದಾರೆ. ಶಂಸುಲ್ ಉಲಮಾ EK Abubakar Musli ಅವರು ಕೂಡ ಇಲ್ಲಿ ನಮ್ಮ ಈ ಆಫೀಸಲ್ಲಿ ನಾವು ಅವರ ಫೋಟೋಸ್ಗಳನ್ನು ಹಾಕಿದ್ದೇವೆ. ಕಾರಣ ಈ ಬಂಧುತ್ವ ಎಂಬ ಒಂದು ಸಂಸ್ಥೆ ಇದು ಸೌಹಾರ್ದಯುತವಾಗಿ ಎಲ್ಲರೊಟ್ಟಿಗೆ ನಾವು ಪ್ರೀತಿಯಿಂದ ಇರಬೇಕು. ಜಾತಿ ಮತ ಭೇದವಿಲ್ಲದೆ ಇಲ್ಲಿ ನಾವು ಎಲ್ಲರನ್ನು ಬಂದರೆ ಅವರನ್ನು ಪ್ರೀತಿ ವಿಶ್ವಾಸವನ್ನು ಕೊಟ್ಟು ನಮ್ಮಿಂದ ಆಗುವ ಕೆಲಸ ಕಾರ್ಯಗಳನ್ನು ನಾವು ಮಾಡಲು ತಯಾರಾಗಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸೇವೆಗಳನ್ನು ಮಾಡಲು ಆ ಭಗವಂತನು ನಮಗೆ ಇನ್ನೂ ಕೆಲಸ ಕಾರ್ಯಗಳನ್ನು ಮಾಡಲು ನಮಗೆ ಆರೋಗ್ಯ ದೀರ್ಘಾಯುಸ್ಸನ್ನು ನೀಡಲಿ. ಅದೇ ರೀತಿ ದಾನಿಗಳ ಸಹಕಾರವು ನಮಗೆ ಸಿಗಲಿ ಎಂದು ಈ ಮೂಲಕ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಮತ್ತು ಇಲ್ಲಿ ಹೊರಗಡೆ ನಮ್ಮ ಕೆಲವು ಕೆಲಸಗಳ ಫೋಟೋಸುಗಳನ್ನು ಈ ನಮ್ಮ ಆಫೀಸಿನ ಹೊರಗಡೆ ನಾವು ಹಾಕಿದ್ದೇವೆ. ಇದು ಜನರು ತಿಳಿದುಕೊಳ್ಳಿ. ಇದು ನಾವು ಮಂಗಳೂರು ಸುಭಾಷ್ ನಗರ ಅಂದರೆ ಉಳ್ಳಾಲ ಕ್ಷೇತ್ರದಲ್ಲಿ ಒಂದು ವಿಧವೆಗೆ ಮಾಡಿಕೊಟ್ಟಂಥ ಮೊದಲ ಮನೆ, ಎರಡನೇದು ಅಲ್ಲಿಯೇ ಇನ್ನೊಂದು ವಿಧವೆಗೆ ಮಾಡಿಕೊಟ್ಟಂಥ ಮನೆ. ಇದು ನಾವು ಒಂದು ಮಸೀದಿಗೆ ಆಗ್ತಾ ಇದೆ ಅಲ್ಲಿ ಮಲಾರ್ನ ಬಿ ಸೈಟಲ್ಲಿ. ಅಲ್ಲಿ ಒಂದು 5 ಲಕ್ಷದ ಬಾವಿಯನ್ನು ಕೂಡ ನಾವು ಅಲ್ಲಿ ಮಾಡಿಕೊಟ್ಟಿದ್ದೇವೆ. ಮತ್ತು ಇದು ಎಲ್ಲ ಕೊರೋನಾ ಸಂದರ್ಭದಲ್ಲಿ ಮತ್ತು ವೀಲ್ ಚೇರ್, ಅದೇ ಥರ ಮದುವೆಗೆ ಮತ್ತು ರೇಷನ್ ಕಿಟ್ಟುಗಳನ್ನು ಕೊಟ್ಟು ಇಲ್ಲಿ ಸಹಕಾರವನ್ನು ನಾವು ಇಲ್ಲಿ ಮಾಡಿದ್ದೇವೆ. ಇದು ಆಲ್ರೆಡಿ ನಾವು ಮಾಡಿದಂಥ ಕೆಲಸಗಳನ್ನು ನಾನು ಈಗ ನಿಮ್ಮ ಹತ್ರ ಹೇಳ್ತಾ ಇದ್ದೇನೆ. ಯಾಕೆಂದರೆ ನಮ್ಮನ್ನು ದೂಷಣೆ ಮಾಡಿ ಆರ್ಟಿಕಲ್ ಹಾಕುವಂಥ ಮುಖಾಂತರ ನಮ್ಮ ಆ ವೇಗವನ್ನು ಕುಗ್ಗಿಸಲಿಕ್ಕೆ ಅವರಿಂದ ಸಾಧ್ಯ ಇಲ್ಲ. ಅದು ಭಗವಂತನಿಗೆ ಮಾತ್ರ ಸಾಧ್ಯ ಅಂತ ಹೇಳುತ್ತೇನೆ. ಮತ್ತು ಇಲ್ಲಿ ಕೂಡ ನೋಡಿ, ಇಲ್ಲಿ ನನಗೆ ನಾವು ಮಾಡಿದ ಕೆಲಸಗಳು ಅದೇ ರೀತಿ ನಮಗೆ ನಮ್ಮಿಂದ ಗುರುತಿಸಿ ನಮಗೆ ಪ್ರಶಸ್ತಿ ಸನ್ಮಾನಗಳನ್ನು ಮಾಡಿದಂಥ ಕೆಲವು ಫೋಟೋಸ್ಗಳನ್ನು ಕೂಡ ನಾನು ಇಲ್ಲಿ ಹಾಕಿದ್ದೇನೆ. ಇದು ಯಾವುದು ಏನು ನಾವು ಫೇಕ್ ಅಲ್ಲ, ಇದು ಆದಂಥ ಮಾಡಿದಂಥ ಕೆಲಸಗಳು ಇದು ನಾನು ಇಲ್ಲಿ ಹಾಕಿದ್ದೇನೆ. ಆ ಭಗವಂತನ ಒಂದು ಇಚ್ಛೆಯಿಂದ, ಅಲ್ಲಾಹನ ಅನುಗ್ರಹದಿಂದ ನಾನು ಇನ್ನೂ ಕೂಡ ನಾನು ಸಾಯುವ ತನಕ ಕೂಡ ಈ ಸಾಮಾಜಿಕ ಸೇವೆಗಳನ್ನು ಮಾಡಲು ನಾನು ದೃಢ ನಿರ್ಧಾರವನ್ನು ತೆಕ್ಕೊಂಡಿದ್ದೇನೆ. ಆದ್ದರಿಂದ ನನ್ನ ವಿರುದ್ಧ ಮಾತಾಡುವವರಿಗೆ ನಾನು ಈ ತೋರಿಸಿದ ಎಲ್ಲ ಈ ಪಿಕ್ಕುಗಳೇ ಅವರಿಗೆ ನನ್ನನ್ನು ಯಾರು ದೂರ್ತಾರೋ, ನನ್ನ ಬಗ್ಗೆ ವಿರುದ್ಧ ಮಾತಾಡ್ತಾರೆ, ಇದೇ ಅವರಿಗೆ ಉತ್ತರ ಅಂತ ಹೇಳಲು ನಾನು ನಿಮಗೆ ಹೇಳಲು ಇಚ್ಛಿಸ್ತೇನೆ. ಆದ್ದರಿಂದ ದಯವಿಟ್ಟು ಇನ್ನು ಮುಂದೆ ಆದರೂ ಒಳ್ಳೆಯ ಕೆಲಸ ಮಾಡುವವರನ್ನು ಒಳ್ಳೆಯ ರೀತಿಯಲ್ಲಿ ನೀವು ನೋಡಿಕೊಳ್ಳಿ. ನಿಮಗೆ ಮಾಡಲಿಕ್ಕೆ ಆಗದಿದ್ದರೂ ಮಾಡುವವರನ್ನು ಕೆಲಸ ಮಾಡಲಿಕ್ಕೆ ಬಿಡಿ, ಅವರು ಅವರಿಂದ ಆಗುವಂಥ ಕೆಲಸವನ್ನು ಮಾಡಲಿ ಎಂದು ಹೇಳುತ್ತಾ, ಮಗದೊಮ್ಮೆ ನನ್ನ ಒಂದು ಆರ್ಟಿಕಲ್ ಹಾಕಿ ಯಾರಾದರೂ ನಾವು ಮನೆ ಮಾಡಿಕೊಡ್ತೇವೆ ಅದು ಮಾಡಿಕೊಂಡು ಹಾಕಿದ್ದಾರೆ, ಅದು ಫೇಕ್ ಅಂತ ನಾನು ನಿಮಗೆ ಮಗದೊಮ್ಮೆ ಹೇಳುತ್ತೇನೆ. ಆದ್ದರಿಂದ ನನ್ನ ಈ ಎರಡು ಮಾತುಗಳನ್ನು ನಾನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಅಸ್ಸಲಾಂ ಅಲೈಕುಂ. ಅದೇ ರೀತಿ ಪ್ರೀತಿಯ ನಮಸ್ಕಾರಗಳು.